ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನ ಆಳ್ವಿಕೆಯಲ್ಲಿ ರಾಜ್ಯವು ಅಭಿವೃದ್ಧಿ ಹೊಂದಿತು. ಆಡಳಿತಗಾರನು ಧರ್ಮದೊಂದಿಗೆ ನಿರ್ಧರಿಸಿದನು, ಆದ್ದರಿಂದ ಪ್ರಜೆಗಳು ಯಾವುದೇ ತೊಂದರೆಗಳನ್ನು ಎದುರಿಸಲಿಲ್ಲ. ಆದಾಗ್ಯೂ, ಪ್ರಜೆಗಳು ಸೋಮಾರಿಯಾಗಿದ್ದರು ಮತ್ತು ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಇಷ್ಟವಿರಲಿಲ್ಲ. ಅವರು ಯಾವಾಗಲೂ ತೃಪ್ತರಾಗಿದ್ದರು. ಅವರಿಗೆ ಸ್ಥಿತಿಸ್ಥಾಪಕತ್ವ ಮತ್ತು ಉದಾರತೆ ಬೇಕಿತ್ತು. ದೀರ್ಘಕಾಲದವರೆಗೆ ತನ್ನ ಕ್ಷೇತ್ರದ ವ್ಯಕ್ತಿಗಳನ್ನು ಗಮನಿಸಿದ ನಂತರ, ಭಗವಂತ ಒಂದು ಆಯ್ಕೆಗೆ ಬರುತ್ತಾನೆ. ಅಹೋರಾತ್ರಿ ಒಮ್ಮೆ ನಗರದ ಪ್ರಮುಖ ರಸ್ತೆಯೊಂದರ ಮಧ್ಯದಲ್ಲಿ ದೊಡ್ಡ ಬಂಡೆಯನ್ನು ಹಾಕಿದರು. ಮರುದಿನ ತನ್ನ ಆತ್ಮೀಯ ಗೆಳೆಯರೊಂದಿಗೆ ಮಾರುವೇಷದಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವನು ಮರೆಯಾಗಿದ್ದಾನೆಂದು ಅವನು ಅರಿತುಕೊಂಡನು. ನಗರ ಹೆದ್ದಾರಿಯಾಗಿದ್ದ ಕಾರಣ ಅನೇಕ ಶ್ರೀಮಂತರು, ರೈತರು, ವ್ಯಾಪಾರಸ್ಥರು ಪ್ರತಿದಿನ ಸಂಪರ್ಕ ರಸ್ತೆಯಾಗಿ ಬಳಸುತ್ತಿದ್ದರು. ಬೀದಿಯಲ್ಲಿ ಅಂತಹ ದೊಡ್ಡ ಕಲ್ಲು ಇದ್ದರೂ ಎಲ್ಲರೂ ಅದನ್ನು ನೋಡದೆ ಅದರ ಹತ್ತಿರ ಅಡ್ಡಾಡುತ್ತಿದ್ದರು. ಅನೇಕರು ತಮ್ಮ ದಾರಿಯಲ್ಲಿ ತಡೆಯಾಗಿದ್ದ ಬಂಡೆಯನ್ನಿರಿಸಿದವರನ್ನು ಬೈದುಕೊಳ್ಳುತ್ತಾ ಹೋದರು. ನಿವಾಸಿಗಳ ಸರ್ಕಾರದ ಸಹಾಯವನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಕೆಲವರು ಪ್ರಭುವನ್ನು ದೂಷಿಸಿದರು. ಬಂಡೆಯನ್ನು ಯಾರಿಂದಲೂ ಅಳೆಯಲಾಗಿಲ್ಲ. ಎಲ್ಲರೂ ಗೊಣಗುತ್ತಿದ್ದಾರೆ. ಕೆಲವು ದಿನಗಳ ಬಳಿಕ ತಾನು ಬೆಳೆದ ಬೆಳೆಯನ್ನು ಹೊತ್ತು ಹಳ್ಳಿಯಿಂದ ಸಂತೆಗೆ ಹೊರಟಿದ್ದ ರೈತನೊಬ್ಬ ಆ ರಸ್ತೆಯಲ್ಲಿ ನಡೆದು ಬರುತ್ತಿದ್ದ. ಬಂಡೆಯ ಬಳಿ ಬಂದ ರೈತ ತನ್ನ ಬೆಳೆಗಳ ಚೀಲವನ್ನು ನೆಲದಲ್ಲಿರಿಸಿದ. ಪ್ರಯಾಸದಿಂದ ಬಂಡೆಯನ್ನು ತಳ್ಳುವ ಪ್ರಯತ್ನ ಮಾಡಿದ. ಕಲ್ಲು ತುಂಬಾ ಭಾರವಾಗಿದ್ದು ಅದನ್ನು ಕದಲಿಸಲು ಸಾಕಷ್ಟು ಸಮಯ ಹಿಡಿಯಿತು. ಕೊನೆಗೂ ಕಲ್ಲನ್ನು ಜರುಗಿಸಿ ರಸ್ತೆಯ ಪಕ್ಕದ ಮರಗಳ ಬಳಿಯಿರಿಸಿದ. ಬಂಡೆಯಿದ್ದ ಬಳಿ ಸಾಗಿದ. ಅವನಿಗಲ್ಲೊಂದು ಆಶ್ಚರ್ಯ ಕಾದಿತ್ತು. ಕಲ್ಲಿನ ಕೆಳಗೆ ಒಂದು ಪ್ಯಾಕ್ ಇತ್ತು. ಅದರಲ್ಲಿ ಚಿನ್ನದ ನಾಣ್ಯಗಳನ್ನು ತುಂಬಿಸಲಾಗಿತ್ತು. ಅದರೊಂದಿಗೆ ರಸೀದಿಯೂ ಇತ್ತು. ಈ ಬಂಡೆ ಕಲ್ಲನ್ನು ಜರುಗಿಸಿದವರಿಗೆ ಚಿನ್ನದ ನಾಣ್ಯಗಳು ಬಹುಮಾನ ಎಂದು ಬರೆದಿದ್ದು ಅದಕ್ಕೆ ರಾಜನ ಮುದ್ರೆಯೂ ಇತ್ತು. ಎಲ್ಲರೂ ರಾಜನನ್ನು ದೂಷಿಸಿಯೋ ಅಥವಾ ಗೊಣಗುತ್ತಾ ರಸ್ತೆಯಲ್ಲಿ ಸಾಗಿದ್ದರೆ ರೈತ ಎಲ್ಲರಿಗೂ ತೊಂದರೆಯಾಗುವುದೆಂದು ಕಲ್ಲನ್ನು ಜರುಗಿಸಿದ. ಅವನ ನಿಸ್ವಾರ್ಥ ಕೆಲಸಕ್ಕೆ ಸೂಕ್ತವಾಗಿ ಅವನಿಗೆ ಫಲ ಸಿಕ್ಕಿತು.